ರಂಗನಾಥನ ಕಡೆಯಿಂದ ನನಗೆ ಪ್ರಾಣ ಬೆದರಿಕೆ, ಕೊಲೆ ಮಾಡಿಸ್ಬೇಕು ಅಂತ ಐತೆ. ಅದರಿಂದ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ನಿರ್ಲಕ್ಷ್ಯ ಮಾಡ್ತಾ ಇರ್ತಾರೆ. ಮತ್ತೆ ಇವ್ರಿಗೆ ನನ್ಗೇನ ಹೆಚ್ಚು ಕಮ್ಮಿ ಆದ್ರೆ ಆ ಫೋರ್ಜರಿ ವಂಶವೃಕ್ಷ ನೀಡಿರ್ತಕ್ಕಂಥ ಕಂದಾಯ ಅಧಿಕಾರಿಗಳು, ವಿಲೇಜ್ ಅಕೌಂಟೆಂಟ್ ಹರ್ಷ ಮೇಡಮ್ ಅವರು, ಮತ್ತೆ ಯೋಗೇಶ್ ಬಾಬು ಅವರು, ಇವರು ಮತ್ತು ಪೊಲೀಸ್ ಇಲಾಖೆಯವರು ಕಾ ಅವರೇ ನನಗೆ ಇದಾಗಿರ್ತಾರೆ. ಅವರು ಸೂಕ್ತವಾದ ಸಮಯಕ್ಕೆ ನನಗೆ ರಕ್ಷಣೆ ಕೊಡ್ತಾ ಇಲ್ಲ. ಅವರು ಎಷ್ಟಿಗಿಂತ ಸ್ಟೇಷನ್ಗೆ ಹೋಗಿ ಕೇಳ್ಕೊಂಡ್ರು ಕೂಡ ನನಗೆ ರಕ್ಷಣೆ ಕೊಡ್ತಾ ಇಲ್ಲ. ಅದರಿಂದ ತಾವು ದಯವಿಟ್ಟು ಇದನ್ನ ಅವನು ಅದು ಬೇರೆ ಒಂದು ಕ್ರಿಮಿನಲ್ ಮೈಂಡ್ ಇದೆ, ಅದರಿಂದ ಅವನು ಪರಿಶೀಲನೆ ಮಾಡಿ ನನಗೆ ನ್ಯಾಯ ಒದಗಿಸ್ಕೊಡ್ಬೇಕೆಂದು ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಂತೀನಿ. ಏನಂದ್ರೆ, ನಮ್ಮ ತಾತ ಬಂದು ರಂಗಪ್ಪ. ಆ ರಂಗಪ್ಪ ರಂಗಪ್ಪನಿಗೆ ನಂಜಮ್ಮ, ನಂಜಮ್ಮನಿಗೆ ಮೂರು ಜನ ಮಕ್ಕಳು, ರಂಗಪ್ಪ, ನರಸಪ್ಪ, ದ್ಯಾವಮ್ಮ. ಇವ್ರು ಮೂರು ಜನ ಬಿಟ್ಟರೆ ಮಕ್ಕಳಿಲ್ಲ. ನೆಕ್ಸ್ಟ್ ನಮ್ಮ ತಾತ ಹನ್ನೆರಡು ಎಕರೆ ಜಮೀನು ಕೊಂಡ್ಕೊಂಡಿದ್ದಾನೆ. ಹನ್ನೆರಡು ಎಕರೆ ಜಮೀನು ಕೊಂಡ್ಕೊಂಡು ಅದರಲ್ಲಿ ಆರು ಎಕರೆ ನಮ್ಮ ದೊಡ್ಡಪ್ಪನಾದಂಥ ರಂಗಪ್ಪನಿಗೂ ನಮ್ಮ ತಂದೆಗೆ ನರಸಪ್ಪನಿಗೂ ಹಕ್ಕು ರೀತಿ ಮಾಡಿಕೊಟ್ಟು ಉಳಿಕೆ ಜಮೀನು ನಮ್ಮ ತಾತನ ಹೆಸರಿನಾಗೆ ಇರಿಸ್ಕೊಂಡಿರ್ತಾನೆ. ಆದರೆ ಅಕ್ರಮವಾಗಿ ಅಕ್ರಮವಾಗಿ ತೊಂಬತ್ತ ನಾಲ್ಕು ತೊಂಬತ್ತೈದರಲ್ಲಿ ಫೋರ್ಜರಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿಕೊಂಡು ಹಿಂದೆ ಇರ್ತಕ್ಕಂಥ ಕಂದಾಯ ಅಧಿಕಾರಿಗಳು, ರೆವಿನ್ಯೂ ಇನ್ಸ್ಪೆಕ್ಟರ್ ಮಿಂಗಲ್ ಮಾಡಿಕೊಂಡು ನಮ್ಮ ಗ್ರಾಮದ ನಿವಾಸಿಗಳಾದಂಥ ಆ ಸರ್ವೆ ನಂಬರ್ ಮೂವತ್ತ್ ಮೂರರಲ್ಲಿ ಪಾಪನಹಳ್ಳಿ, ಅದರಲ್ಲಿ ಇದು ಒಂದ್ ಎಕರೆ ಮೂವತ್ತೈದು ಕುಂಟೆ ಚಿಕ್ಕರಂಗಪ್ಪ, ಅಶ್ವಥಪ್ಪ ಒಂದು ಒಂದ್ ಎಕರೆ ಮೂವತ್ತೈದು ಕುಂಟೆ, ಸುಬ್ರಾಯಪ್ಪ ಒಂದ್ ಎಕರೆ ಮೂವತ್ತೈದು ಕುಂಟೆ I H R ಆರು ಬಾರ್ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಪೌತಿ ಖಾತೆ ಮಾಡ್ಕೊಂಡಿರ್ತಾರೆ. ಹಾಗೂ ಆ ಶ್ರೀರಾಮಯ್ಯ ಅಂಬೋರು ನಮ್ಮ ತಾತನ ಹೆಸರಿನಾಗೆ ಉಳಿಕೆ ಜಮೀನು ಇರೋದು, ಅವರು I H R ಆರು ಬಾರ್ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಪೌತಿ ಖಾತೆ ಮಾಡಿಸ್ಕೊಂಡಿರ್ತಾರೆ. ಅದು ಅವ್ರು ಅವ್ರಿಗೂ ನಮ್ಗೆ ಸಂಬಂಧನೇ ಇರೋದಿಲ್ಲ. ನಮ್ಮ ತಂದೆಯವ್ರ ಗಮನಕ್ಕೆ ಬರ್ದಿದ್ದಂಗೆ ಹಕ್ಕು ನಿವೃತ್ತಿ ಆದಾಗ್ಲಿಂದ ನಮ್ಮ ತಂದೆಯವರು ಬೇರೆ ವಾಸ ಇರ್ತಾರೆ. ಆದ್ರೆ ನನ್ನ ತಾತ ಹದಿನೈದು ಆರು ತೊಂಬತ್ನಾಲ್ಕರಲ್ಲಿ ಪಾವತಿ ಆಗಿರ್ತಾರೆ. ಪಾವತಿ ಆದಂತ ಸಂದರ್ಭದಲ್ಲಿ ನಮ್ಮ ತಂದೆಯವ್ರ ಗಮನಕ್ಕೆ ಬರ್ದಿದ್ದಂಗೆ ಆ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಇಷ್ಟು ಜಮೀನುಗಳು ಅಕ್ರಮವಾಗಿ ಫೋರ್ಜರಿ ಡಾಕ್ಯುಮೆಂಟ್ ಸೃಷ್ಟಿ ಮಾಡ್ಕೊಂಡು ಖಾತೆ ಮಾಡ್ಕೊಂಡಿರ್ತಾರೆ. ಖಾತೆ ಮಾಡ್ಕೊಂಡಿರೋರು ನಾನು ಅದನ್ನ ಗೌರಿಬಿದನೂರು ತಹಶೀಲ್ದಾರ್ ಸುಧಾ ಮೇಡಮ್ ಅವರು ಅವರು ಎ ಸಿ ಸಾಹೇಬ್ರಿಗೆ ಲೆಟರ್ ಹಾಕ್ಬಿಟ್ಟು ಖಾತಾ ವಜಾ ಮಾಡಿಕೊಟ್ಟಿರ್ತಾರೆ. ಈಗ ಆ ಸರ್ವೆ ನಂಬರ್ ಏಳು ಬಾರ್ ಒಂದು ಎರಡು ಎಕರೆ ಆರು ಕುಂಟೆ, ಒಂದ್ ಎಕರೆ ಮೂವತ್ತೆಂಟು ಕುಂಟೆ, ಏಳು ಬಾರ್ ಎರಡರಲ್ಲಿ ಒಂದ್ ಎಕರೆ ಮೂವತ್ತು ಕುಂಟೆ ಅಲ್ಲಿ ನಮ್ಮ ತಾತನಾದಂತ ರಂಗಪ್ಪ ಬಿ ನರಸಪ್ಪನ ಅವ್ರ ಹೆಸರಿನಾಗ ಪ್ರೆಸೆಂಟ್ ಪಾಣಿ ಇರ್ತೈತೆ. ಆದ್ರೆ ಶ್ರೀರಾಮಯ್ಯ ಬಿನ್ ಆ ಅಲ್ಲ ರಂಗನಾಥ ಸನ್ನಪ್ಪ ಶ್ರೀರಾಮಯ್ಯ ಎಂಬುವರು ಅಕ್ರಮವಾಗಿ ಜಮೀನು ನಮಗ್ ಸೇರಿದೆ ಅಂತ ಹೇಳ್ಬಿಟ್ಟು ಬಂದು ನಮ್ಮನ್ನ ದೌರ್ಜನ್ಯದಿಂದ ಗಲಾಟೆ ಮಾಡ್ತಾರೆ, ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಹಾಕಿದಂತೆ. ಆದ್ರಿಂದ ಅವರು ನಮ್ಮ ಕುಟುಂಬದ ವಂಶವೃಕ್ಷದಲ್ಲೇ ಬರೋದಿಲ್ಲ. ಮತ್ತೆ ನಮ್ಮ ತಾತನಾದಂತರ ಅವರು ಚಿಕ್ಕ ಹೆಂಡತಿ ಇದ್ದಾರೆ, ಚಿಕ್ಕ ಹೆಂಡತಿ ಮಕ್ಳಿದ್ದಾರೆ ಅಂತ ಎಲ್ಲಿ ತೋರಿಸ್ಲಿಲ್ಲ. ಮತ್ತು ಪ್ರಾಪ ಆಸ್ತಿಗಳ ಬಗ್ಗೆನೂ ಎಲ್ಲಿ ವರ್ಗಾವಣೆ ವರ್ಗಾವಣೆ ಆಗಿರುವ ಬಗ್ಗೆ ದಾಖಲಾತಿಗಳು ಕೊಟ್ಟಿರೋದಿಲ್ಲ. ಮತ್ತೆ ಮೊನ್ನೆ ಆ ಇದು ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಾನು ಪೊಲೀಸ್ ಸ್ಟೇಷನ್ಗೆ ನೋಂದಣಿ ಅಂಚೆ ಮೂಲಕ ದೂರು ಕೊಟ್ಟಂತ ಸಂದರ್ಭದಲ್ಲಿ ಆ ಆ ದೂರನ್ನು ಇವರು ಎನ್ಕ್ವೈರಿ ಬೇಗ ಮಾಡಿರೋದಿಲ್ಲ. ನಾನು ನನ್ನ ಮೇಲೆ ಕೊಲೆ ಮಾಡೋದಕ್ಕೆ ಮನೆ ತಾವಿಂದ ಓಚ್ಕೊರೋಳಿ ತಕ್ಕ ಮಚ್ಚ ತಕೊಂಡು ಬಂದಿದ್ದಾನೆ ಅಂತ ಹೇಳ್ಬಿಟ್ಟು ದೂರು ಕೊಟ್ಟಿರ್ತೇನೆ. ಸದಿ ದೂರನ್ನು ವಿಚಾರಣೆ ಮಾಡಿರೋದಿಲ್ಲ. ನಾನು ಸುಮಾರು ಸಲ ಪೊಲೀಸ್ ಸ್ಟೇಷನ್ಗೆ ಅಲ್ದಿರ್ತೇನೆ. ಆದ್ರೆ ಮೊನ್ನೆ ಹೋಗಿ ಕೇಳಿದಾಗ ಮೊನ್ನೆ ಆ ದೂರು ತಗೊಂಡು ಪರಿಶೀಲನೆ ಮಾಡಿಬಿಟ್ಟು ಆ, ಇದು ಯಾರಿಗೆ ಹಕ್ಕಿ ಇರ್ತೈತೆ, ಯಾರಿಗೆ ಹಕ್ಕಿಲ್ಲ, ಯಾರಿಗೆ ರಕ್ಷಣೆ ಕೊಡ್ಬೇಕು ಅಂತ ನಮ್ಮ ದಂಡ ಇದು ದಂಡಾಧಿಕಾರಿಗಳು ಸಾಹೇಬರಾದಂಥ ತಹಶೀಲ್ದಾರ್ ಅವರಿಗೆ ನಮ್ಮ ಪಿ ಎಸ್ ಐ ಸಾಹೇಬ್ರವರು ಪತ್ರ ಬರ್ದಿರ್ತಾರೆ. ಆ ಪತ್ರ ಬರ್ದಿರೋ ಮೇರೆಗೆ ಅದ್ರ ಮೇಲೆ ನಮ್ಗೆ ಬೇಗ ನಮ್ಮ ಕಂದಾಯ ಇಲಾಖೆಯವರು ಅದನ್ನ ಇದು ಇದು ಮಾಡಿಬಿಟ್ಟು ಪೊಲೀಸ್ ಇಲಾಖೆಗೆ ವರದಿ ಕೊಟ್ಟು ನಮ್ಗೆ ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಕೊಡ್ಬೇಕು. ಹಾಗೂ ನಾನು ವಿಶೇಷವಾಗಿ ಕೇಳ್ಕೊಳ್ಳೋದೇನಂದ್ರೆ, ನಮ್ಮ ಗ್ರಾಮದ ನಿವಾಸಿಯಾದ ರಂಗನಾಥ ಮತ್ತು ಇತರರ ಕಡೆಯಿಂದ ನನಗೆ ಪ್ರಾಣ ಬೆದರಿಕೆ ಇದೆ. ಮತ್ತೆ ಜಮೀನೊಳಗೆ ಹೋದೆ ಮಚ್ಚುಗಳು ತಗೊಂಡು ಬರ್ತಾನೆ. ನಮ್ಗೆ ಪಾಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಏಳು ಬಾರ್ ಒಂದು ಎರಡು ಮೂರರಲ್ಲಿ ಅದರಲ್ಲಿ ನಮ್ಮ ದೊಡ್ಡಪ್ಪವ್ರಿಗೆ, ನಮ್ಮ ದೊಡ್ಡಮ್ಮನ ಹೆಸರು ಗಂಗಮ್ಮ ರಂಗಪ್ಪ ಅಂತ ಮೂರ್ ಎಕರೆ ನಮ್ಮ ದೊಡ್ಡಮ್ಗಿದೆ. ನಮ್ಮ ತಾಯಿಗೆ ಮೂರ್ ಎಕರೆ ಇದೆ. ಅದರಲ್ಲಿ ವ್ಯವಸಾಯ ಮಾಡ್ತಾ ಇರ್ತೀವಿ. ಉಳಿಕೆ ಜಮೀನು ನಮ್ಮ ತಾತನ ಹೆಸರಿನಾಗಿರ್ತೈತೆ. ಆ ಜಮೀನಿಗೆ ಅವನು ಅಕ್ರಮವಾಗಿ ಪ್ರವೇಶ ಮಾಡಿರ್ತಾನೆ ಪ್ರವೇಶ ಮಾಡಿರ್ತಾನೆ ಅದರಲ್ಲಿ ಯಾವುದೋ ಒಂದು ಪಂಪು ಮೋಟರ್ನು ಬಿಟ್ಟಿರ್ತಾನೆ. ಅದನ್ನ ಕೇಳಕ್ ಹೋಗಿದ್ದಕ್ಕೆ ನಮ್ಮನ್ನು ಮಚ್ಚುಗಳು ತಗೊಂಡು ಬಂದಿರ್ತಾರೆ. ಆದ್ರಿಂದ ತಾವು ದಯವಿಟ್ಟು ಮಾಧ್ಯಮದ ಮುಖಾಂತರ ಕೇಳ್ಕೊಂಬುದು ಏನಂದ್ರೆ, ತಹಶೀಲ್ದಾರ್ ಅವ್ರಿಗೆ ಹೇಳಿ ಅಥವಾ ಪೊಲೀಸ್ನವ್ರಿಗೆ ಹೇಳ್ಬಿಟ್ಟು ಇದು ಸೂಕ್ತವಾದ ಒಂದು ವಿಚಾರ ತನಿಖೆ ನಡೆಸಿ ನನ್ಗೆ ಆದಷ್ಟು ಆ ಕೊಲೆ ಬೆದರಿಕೆ ಹಾಕಿರ್ತಕ್ಕಂಥ ರಂಗನಾಥ್ ಅವ್ರ ಕಡೆಯಿಂದ ಆಗ್ಲಿ ಆ ನಮ್ಮನಿಗೆ ಈಗ ನಾನು ವಿಶೇಷವಾಗಿ ಮನವಿ ಮಾಡ್ಕೊಳ್ಳೋದೇನೆ, ಪ್ರತಿಯೊಂದು ವಿಚಾರಕ್ಕೂ ನಮ್ಮ ತಂಟೆಗೆ ಅವ್ನು ಸಣ್ಣ ಪುಟ್ಟಕ್ಕೂ ಅರ್ಜಿಗಳು ಕೊಡ್ತಾ ಇರ್ತಾನೆ, ದೂರು ಕೊಡ್ತಾ ಇರ್ತಾನೆ. ಆದ್ರೆ ಅವನು ಕೊಟ್ಟಿರೋ ದೂರುಗಳು ಒಂದು ವಿಚಾರಣೆ ಮಾಡಿರೋದಿಲ್ಲ. ಈ ಪ್ರಸ್ತುತಕ್ಕೆ ಅವನು ನಮ್ಗೆ ಹೇಳಿರೋದು, ಆ ಪುಟ್ಟರಂಗ ರಮಾಪುರದಿಂದ ಗೋರಿಬಿದನೂರು ಟೂ ವೀಲರ್ ಅಲ್ಲಿ ಓಡಾಡುವಾಗ ಅಥವಾ ಜಮೀನ್ ಹತ್ರ ವ್ಯವಸಾಯ ಮಾಡುವಾಗ ಮಾಡೋ ಸಂದರ್ಭದಲ್ಲಿ ನನ್ನ ಹತ್ರ ರೌಡಿಗಳಿದ್ದಾರೆ, ಸುಪಾರಿ ಕೊಟ್ಬಿಟ್ಟು ನಾನು ಕೊಲೆ ಮಾಡಿಸ್ತೀನಿ ಅಂತ ಕೊಲೆ ಬೆದರಿಕೆ ಹಾಕಿದ್ದಾನೆ.
ಗೌರಿಬಿದನೂರು ತಾಲೂಕು ಹೊಸೂರು ಹೊಬಳಿ ರಮಾಪುರ ಗ್ರಾಮದ ಆರ್ ಟಿ ಐ ಕಾರ್ಯಕರ್ತ ಎನ್ ಪುಟ್ಟರಂಗಯ್ಯ ರವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ವಂಶವೃಕ್ಷ ಪಡೆದವರಿಂದ ಪ್ರಾಣ ಬೆದರಿಕೆ, ಇದಕ್ಕೆ ಕಂದಾಯ ಇಲಾಖೆಯ ಅಧಿಕಾರಿಗಳಿಂದ ಹಾಗೂ ಪೊಲೀಸ್ ಇಲಾಖೆ ಸೂಕ್ತ ರಕ್ಷಣೆ ನೀಡುತ್ತಿಲ್ಲವೆಂದು ಅಳಲು ತೋಡಿಕೊಂಡಿದ್ದಾರೆ. G R S news Kannada, Gauribidanur ವರದಿ.